ಲೀಡ್ ಮಾಡಿದ್ರೆ ಜಸ್ಟ್ ಇವತ್ತು ಪಾರ್ಟಿಗೆ ಬಂದಿದೆ ಇನ್ಸ್ಪೈರ್ ಆಗಿದ್ದಾರೆ ಜಿತೇಶ್.
ಗೈಸ್ ನೋಡಿ ಹೆವಿ ಮೋಡ. ಸೊ
ಸರ್, ಈ ತರ ಸೆಲೆಬ್ರೇಷನ್ ಮಾಡ್ತಾ ಇದ್ರೆ ಆ ವಿಕೆಟ್ ಎಷ್ಟು
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನಮಸ್ಕಾರ ಬಾಯ್ಸ್, ಹೆಂಗಿದ್ರಲ್ಲ? ನಾವು ಸೂಪರ್ ಆಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಮ್ಮ ಹೊಸ ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ಆ್ಯಂಡ್ ನಾನು ಇಲ್ಲಿ ಒಂದು ಪೈಪ್ ಬಿದ್ದಿತ್ತು ಗೈಸ್, ಆ ಪೈಪ್ ಹುಡುಕ್ತಾ ಇದ್ದೀನಿ. ಸೊ ಏಕೆಂದರೆ ಅಲ್ಲಿ ಮೇಲ್ಗಡೆ ಸೊಂಪಿಂದು ಇದೆಯಲ್ಲ, ಸೊ ಡ್ರಮ್ಮಿನ ನೀರೆಲ್ಲ ಬೀಳುತ್ತೆ ಕೆಳಕ್ಕೆ. ಸೊ ಅಲ್ಲಿಗೊಂದು ಪೈಪ್ ಹಾಕಿದ್ವಿ, ಅದೆಲ್ಲ ಬಿದ್ದೋಗೈತೆ. ಸೊ ಅದನ್ನು ಹುಡುಕ್ತಾ ಇದ್ದೀವಿ, ಅದೆಲ್ಲಿದೆ ಅಂತ ಹುಡುಕ್ಬೇಕು. ಸೊ ಇಲ್ಲೇ ಎಲ್ಲ ಬಿದ್ದಿತ್ತು, ನೋಡೋಣ. ಅಲ್ಲಿಂದ ಮೇಲ್ಗಡೆಯಿಂದ ಹಾಗೆ ಡೈರೆಕ್ಟ್ ಇಲ್ಲಿಗೆ ಕೆಳಗೆ ಬಿದ್ದಿತ್ತು, ಅದೆಲ್ಲ ಇತ್ತು, ಕಾಣಿಸ್ತಾನೆ ಇಲ್ಲ ಗೈಸ್. ಸೊ ಗೈಸ್ ಇದೇ ಪೈಪು. ಸೊ ಅಲ್ಲಿಗೆ ಹಾಕ್ಬೇಕಿತ್ತು ನೋಡ್ರಿ, ಅಲ್ಲಿಗೆ ಹಾಕೋದೆಲ್ಲ ಕಳ್ಸ್ಕೊಂಡು ಕೆಳಗೆ ಬಿದ್ದಿದ್ವು. ಸೊ ಎಲ್ಲ ರೆಡಿ ಮಾಡಿದ್ದೀನಿ, ಹೋಗಿ ಅಲ್ಲಿ ಮೇಲಕ್ಕೆ ಹಾಕೋಣ. ಆ್ಯಂಡ್ ಗೈಸ್ ನಿಮ್ಗೆ ಇನ್ನೊಂದು ಒಳ್ಳೆ ಬ್ಯೂಟಿಫುಲ್ ಆಗಿರೋ ಮೂಮೆಂಟ್ ತೋರಿಸ್ತೀನಿ ನೋಡಿ, ಹೆಂಗೆ ಕಾಣಿಸ್ತಾ ಇದ್ದಿದ್ದು. ಸೊ ಒಂದೆರಡು ಶಾರ್ಟ್ಸ್ ಹಾಕ್ತೀನಿ ನೋಡಿ. ಸೊ ಗೈಸ್ ನೋಡಿ, ಇಲ್ಲೆಲ್ಲ ಫೈನಲಿ ಫಿಟ್ ಮಾಡಿದ್ದೀವಿ. ಆ್ಯಂಡ್ ಈಗ ಕೆಳಕ್ಕೆ ಹೋಗೋಣ. So yes guys, so finally ಇಷ್ಟು ದಿನದ ನಂತರ, ಎಷ್ಟೋ ದಿನ ಅಂದರೆ 2 ತಿಂಗಳಾಗಿತ್ತು ಬ್ಲಾಗ್ ಅಪ್ಲೋಡ್ ಮಾಡ್ದಂಗೆ. ಅಂದರೆ ನಮಗೆ ಅಲ್ಲಿ 2 ವಾರ ಅಂತ ತೋರಿಸ್ತಾ ಇರುತ್ತೆ, ಯಾಕೆಂದರೆ 2 ವಾರದ ಮುಂಚೆ ಸೊ ನಾನು ಹೋಗಿದ್ದು ಅದು 2 ತಿಂಗಳಾಯ್ತು ಅದು ಹೋಗಿ ಟ್ರಿಪ್ಪು. ಸೊ ಆ ಟ್ರಿಪ್ಪಿನ ವ್ಲಾಗು ನಾನು ಎಡಿಟ್ ಮಾಡಿ ಯಾವಾಗ ಆಗ್ತೆ, ಯಾಕೋ ವಿಡಿಯೋ ಮಾಡೋದಕ್ಕೆ ಮನಸ್ಸಿರಲಿಲ್ಲ. ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗ್ತಿರಲಿಲ್ಲ, ವ್ಯೂಸ್ ಬರ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ಡಿಮೋಟಿವೇಟ್ ಆಗಿದ್ವಿ. ಆಮೇಲೆ ನಮ್ಮ ಕಾಲೇಜ್ ಸ್ಟಾರ್ಟ್ ಆಯಿತು. ನಮ್ಮ ಕಾಲೇಜ್ ಸ್ಟಾರ್ಟ್ ಆದಮೇಲೆ ಹುಡುಗರಿಗೆಲ್ಲ ಗೊತ್ತಾಯಿತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ ಅಂತ. ಆಮೇಲೆ ಹೇಳಿದ್ರು ಸ್ಟಾರ್ಟ್ ಮಾಡು, ಬರ್ತಾ ಇರ್ತವೆ ವ್ಯೂಸ್ ಬರ್ತಾ ಇರ್ತವೆ, ಆಮೇಲೆ ಬರದೇ ಬರುತ್ತೆ, ವ್ಲಾಗ್ ಮಾಡಲಿಲ್ಲ ಅಂದರೆ ಎಲ್ಲಿಂದ ಬರುತ್ತೆ ಗೈಸ್ ವ್ಯೂಸು. ಸೊ ಅದಕ್ಕೋಸ್ಕರ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ಗಳ್ನ. ಇನ್ಮೇಲೆ ದಿನ ವ್ಲಾಗ್ಗಳ್ನ ಬಿಡ್ತೀನಿ. ಆ್ಯಂಡ್ ಇವತ್ತು ಬಂದು ಮ್ಯಾಚ್ ಇದೆ ಗೈಸ್, RCB versus Punjab. So ಅದಕ್ಕೋಸ್ಕರ ಕಾಯ್ತಿದ್ವಿ. RCB ಫೈನಲ್ಸಿಗೆ ಬಂದಿದ್ದೆ. ಸೊ RCB ಫೈನಲ್ಸಿಗೆ ಬಂದಿದೆ ಅಂತ ಗೊತ್ತಾದ ಮೇಲೆ ನಾನು ವೆಯ್ಟ್ ಮಾಡ್ತಿದ್ದೆ, ಯಾವುದೇ ಥರ ವ್ಲಾಗ್ ಮಾಡೋದು ಬೇಡ ಅಂತ. ಸೊ ಇದೇ ಥರದ ಕಂಟೆಂಟು ಅಂದರೆ ಇದೊಂದು ವ್ಲಾಗ್ ಫಸ್ಟ್ ಅಪ್ಲೋಡ್ ಮಾಡಬೇಕು, ಅದಾದಮೇಲೆ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ we are back guys. And ಇನ್ಮೇಲಿಂದ vlog continuous ಆಗಿ ಬರುತ್ತೆ. ನೋಟಿಟೆಡ್, ನಾನು ಎಲ್ಲ ಸತಿ ಹೇಳ್ದಂಗೆ ವ್ಲಾಗ್ 2 ದಿವಸ ಮಾಡಿ ಸುಮ್ಮನೆ ಆಗಲ್ಲ, ಇನ್ಮೇಲಿಂದ ಕಂಟಿನ್ಯೂಸ್ ಬರುತ್ತೆ. ಆ್ಯಂಡ್ ನಮ್ಮ ಕಾಲೇಜಲ್ಲಿ ರಾಹುಲ್ಲು ಮತ್ತು ದಿಗಂತು ಫಿಲಮ್ ಆ್ಯಕ್ಟರು ಅವರೆಲ್ಲ ಬರ್ತಿದ್ದಾರೆ. ಆ್ಯಂಡ್ ಯುವರಾಜ್ ಅವರು ಬರ್ತಿದ್ದಾರೆ. ಸೊ ಅವ್ರಿಗೂ <coughs> ಅವ್ರನ್ನೆಲ್ಲ ತೋರಿಸ್ತೀನಿ. ಆದರೆ ನಮ್ಮ ಕಾಲೇಜವರು ನಮ್ಮನ್ನ ಫಸ್ಟ್ PU second PU ಅವ್ರನ್ನ ಬಿಟ್ಟರೆ ಪಕ್ಕ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಅದು ಪ್ರೋಗ್ರಾಮ್ ನಡೀತಿರೋ ಡಿಗ್ರಿ ಅವ್ರಿಗೆ. ಆ್ಯಂಡ್ ನಮ್ಮ ಕಾಲೇಜವ್ರು ನಮಗೂ ಅಲೋ ಮಾಡ್ತಾರೆ ಅಂದ್ಕೊತೀನಿ. ಅಲೋ ಮಾಡಿದ್ರೆ ಪಕ್ಕ ಹೋಗ್ತೀವಿ ಗೈಸ್. ಆ್ಯಂಡ್ ಈಗ ಹೋಗೋಣ, ಕೆಳಕ್ಕೆ ಹೋಗಿ ಸ್ವಲ್ಪ ಕಾಫಿ ಕುಡಿದು ಸ್ವಲ್ಪ ಕೆಲಸ ಮಾಡಿ. ಆ್ಯಂಡ್ RCB match 7:30ಗೆ start. So ಅಷ್ಟೊತ್ತಿಗೆಲ್ಲ ಕೆಲಸ ಮುಗಿಸೋಣ, ಆಮೇಲೆ ಮ್ಯಾಚ್ನ ನೋಡ್ಕೊಂಡು ಕೂತ್ಕೊಳ್ಳೋಣ. ಆ್ಯಂಡ್ ನಮ್ಮೂರಲ್ಲಿ ಒಂದು ಥಿಯೇಟರ್ ಥರ ಎಲ್ಲ ಹಾಕಿ ಟೆಂಟೆಲ್ಲ ಹಾಕಿ ದೊಡ್ಡದಾಗಿ ಮಾಡ್ತಿದ್ದಾರೆ. ಸೊ ಅಲ್ಲಿಗೂ ಹೋಗಿ ಕರ್ಕೊಂಡೋಗಿ ತೋರಿಸ್ತೀನಿ ಏನೇನೆಲ್ಲ ಪ್ರಿಪ್ರೇಷನ್ ಆಗಿದೆ ಅಂತ. So let's go. So guys, match ನೋಡೋಣ ಅಂತ ಬಂದಿದ್ವಿ. ಅಂದರೆ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಅಡ್ವರ್ಟೈಸ್ಮೆಂಟ್ ನಾರ್ಮಲ್ ಎಲ್ಲ ನಡೀತಾ ಇದೆ. ಏನಪ್ಪ ಪ್ರಾಬ್ಲಮ್ ಅಂದರೆ ಒಂದೊಂದೇ ಹನಿ ಮಳೆ ನಿಂತೈತೆ, ಮೋಡ ಬೇರೆ ಆಗೈತೆ. ಮಳೆ ಹುಯ್ದ್ರೆ ಮುಗೀತು, ಮ್ಯಾಚ್ ನೋಡೋಕ್ಕಾಗಲ್ಲ. ಸೊ ಆ ಸ್ಕ್ರೀನ್ ಮೇಲೆಲ್ಲ ಟಾರ್ಪಲ್ ಹಿಡ್ದವ್ರೆ. ಇನ್ನು ನೋಡ್ಬೇಕು ಏನಾಗುತ್ತೆ ಅಂತ. ನೋಡೋಕ್ಕಾಗಲಿಲ್ಲ ಅಂದರೂ ಮನೇಲಾದರೂ ಪಕ್ಕ ನೋಡೇ ನೋಡ್ತೀವಿ ಮ್ಯಾಚ್ನ. ಆ್ಯಂಡ್ ನೋಡೋಣ, ಇನ್ನೊಂದ್ಸಲ 7:30 8 ಗಂಟೆ ಹಂಗೆ ಬರ್ತೀನಿ. ಸೊ ಅವಾಗ ಬರೋಣ, ನೋಡೋಣ ಹೆಂಗಿರುತ್ತೆ ಅಂತ. ಸೊ ಹೋಗೋಣ, ಹಾಲು ಹಾಕಕ್ಕೆ ಬಂದಿದ್ದೆ. ಸೊ ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಇನ್ನು ಮಳೆ ಬೇರೆ ಎನೀತೈತೆ ಗೈಸ್. ನೋಡ್ರಿ ಮೋಡ ತೋರಿಸ್ತೀನಿ ಹೆಂಗೈತೆ ಗೈಸ್. ನೋಡಿ ಹೆವಿ ಮೋಡ. ಸೊ ಈ ಕಡೆ ಎಲ್ಲ ಹೋಗ್ತಾಯಿದೆ, ಆ ಸೈಡಿಗೆ ಹೋಗ್ತಾಯಿದೆ. ಮಳೆ ಹುಯ್ದ್ರೆ ಮಾತ್ರ ಮ್ಯಾಚ್ ನೋಡೋಕ್ಕಾಗಲ್ಲ ನಾವು. ಸೊ ಹೋಗೋಣ, ಫಸ್ಟು ಮನೆಗೆ ಹೋಗೋಣ. ಮಳೆ ಬರಂಗಾಯ್ತು, ಜೋರು ಮಳೆ ಇಟ್ಕೊಂಡೈತೆ.
ತುಂಬಾ ಅದ್ಭುತವಾಗಿ ಆಡಿದ್ದಿಲ್ಲ. Virat will play even better, very better.
ಎಷ್ಟು ರೀಡ್ ಮಾಡ್ತಾರೆ ಒಬ್ರ ಇಬ್ರ ಗೇಮ್ ಬಗ್ಗೆ ರೀಡ್ ಮಾಡೋದಕ್ಕೆ. ಇನ್ಫ್ಯಾಕ್ಟ್ ಅವರು ಸಿಕ್ಕಾಪಟ್ಟೆ ಪ್ಯಾಷನೇಟ್ ಇರುವಂತವ್ರು. ಇಲ್ಲಿವರೆಗೂ ಹೆಂಗ್ ಹೇಳಿದ್ರು ಅದ್ರ ತಕ್ಕಂಗೆ.
ಇಲ್ಲ, ಈ ತರ ಸೆಲೆಬ್ರೇಷನ್ ಮಾಡ್ತಾ ಅಂದ್ರೆ ಆ ವಿಕೆಟ್ ಎಷ್ಟು ಇಂಪಾರ್ಟೆಂಟ್ ಅಂತ ತೋರಿಸುತ್ತೆ. ಗೊತ್ತು ಅವರು ಎಂತ ಡ್ಯಾಮೇಜ್ ಮಾಡ್ತಾರೆ ಅವರು, ಡ್ಯಾಮೇಜಿಂಗ್ ಬ್ಯಾಟ್ಸ್ಮನ್. ಬೌಂಡ್ರಿ ಸಿಕ್ಸಸ್ ನೋಡಕ್ ಚಾನ್ಸೇ ಕಾಣಿಸುತ್ತೆ. ಅಂಡ್ ಎಸ್ಪೆಷಲಿ ಎಷ್ಟು ಬೇಗ ಪಿಕ್.
ಸೊ ಗೈಸ್, ನಾನಿದ್ದೀನಿ ನಮ್ಮ ಊರಿನ ಬಸ್ ಸ್ಟ್ಯಾಂಡಲ್ಲಿ. ಸೊ ಅದೆಲ್ಲ ಸ್ಟೇಡಿಯಂ ಥರ ಎಲ್ಲ ಮಾಡಿ ಹಾಕಿದ್ದಾರೆ, ಸಕ್ಕತ್ತಾಗಿದೆ. ಒಂದು ಒಳ್ಳೆ HD ಕ್ವಾಲಿಟಿಲಿ ನಾವು ನೋಡ್ತಾ ಇದ್ದೀವಿ. ಆ್ಯಂಡ್ ನಮ್ಮ RCB ಗೆಲ್ಲೋ ಚಾನ್ಸಸ್ ಸಿಕ್ಕಾಪಟ್ಟೆ ಇದೆ ಗೈಸ್. ನೋಡೋಣ ಇನ್ನೂ ಏನೇನು ಆಗುತ್ತೆ ಅಂತ.
ಮಾತ್ರ ಇದೆ ಗ್ರೇ ಹೌಂಡ್ ಅಂತ ತುಂಬಾ ಮುಂದೆ ಮಾಡೋ ಪ್ರಯತ್ನ. ಪೇಸ್ ಕೂಡ 80 ಮಾತ್ರ ಇದ್ದಿದ್ದು. ಅವ್ರ ಮುಂದೆ ನುಗ್ಗಿದಂತೆ ದೂರ ಹಾಕಿದ್ದು ಚಹಲ್. ಬಟ್ ಅದನ್ನ ಅರ್ಥ ಮಾಡ್ಕೊಂಡು ಇಲ್ಲಿ ಲಿವಿಂಗ್ಸ್ಟನ್.
ವಿರಾಟ್ ಕೊಹ್ಲಿ ಅವರು ಔಟ್ ಆದರೂ ನಮ್ಮ ಕಾಳಲ್ದಲ್ಲಿ ನಮ್ಮ ಫ್ಯಾನ್ ಬೇಸ್ ಎಷ್ಟಿದೆ ಅಂತ ನೋಡಿ. ನಮ್ಮ RCBಗೆ ಸಕ್ಕತ್ತಾಗಿ ಸಿಕ್ಸು ಎಲ್ಲ ಹೊಡಿತಾ ಇದ್ದಾರೆ, ಆದರೆ ಔಟು ಹಂಗೆ ಆಗ್ತಾಯಿದ್ದಾರೆ. ನೋಡೋಣ ಇನ್ನೂ ಏನೇನು ಆಗುತ್ತೆ ಅಂತ. ಗೆದ್ದರೆ ಸಾಕು ಗೈಸ್ ನಮ್ಮ RCB ಅವರು.
ನಮ್ಮಣ್ಣ.
ನೋಡ್ತಾ ಇದ್ದೀರಾ ಅಂತ ಮಾಡೋಣ.
ಹಲೋ. ಹ್ಞೂ ಅಣ್ಣ, ನೋಡ್ತಾ ಇದ್ದೀನಿ. 143ಕ್ಕೆ 6 ವಿಕೆಟು.
3 ವಿಕೆಟ್ ಹೆಂಗೊಂದು ಕೇಳು.
ಹಾಂ, ಹ್ಞೂ ಸರಿ.
ಏನಂತೆ? ಆ ಕಾರ್ ಯಾರಿಗೆ?
ಗೆದ್ದು
ಗೆದ್ದವ್ರಿಗೆ.
ಅಷ್ಟೊಂದು ಜನ ಅವರಲ್ಲ ಟೀಮಲ್ಲಿ.
ಅಮ್ಮ ಇನ್ನೊಂದು ಬಾಲು 13 ರನ್ 13 ರನ್ ಹೊಡಿತಾರಂತೆ.
ಒಂದ್ ಬಾಲ್ 13 ರನ್ನು. ವಿರಾಟ್ ಅಳ್ತಾನೆ.
ನಮ್ಮೂರ ಪಟಾಕಿ ಹೊಡಿತಾವ್ರ ಕಣ ಮಾಲೆ. ಅವ್ವ. ಅವ್ವ ಗೆದ್ಬಿಟ್ಟು. ಅಲ್ಲೇ ಕೂತ್ಕೊಂಡ್ಬಿಟ್ಟ. ಕಪ್ನ ಗೆದ್ದಿದ್ದಾರೆ. ಆ್ಯಂಡ್ ನಮ್ಮ ಕಾಲೇಜಾಗೆಲ್ಲ ಫುಲ್ಲು ಪಟಾಕಿ ಹೊಡಿತಿದ್ದಾರೆ. ಸೊ ವೀಡಿಯೋಸ್ಗಳನ್ನ ಹಾಕ್ತೀನಿ, ನೋಡ್ಕೊಂಬನ್ನಿ. ಆ್ಯಂಡ್ ಈ ವ್ಲಾಗ್ನ ಏನು ಮಾಡ್ತಾಯಿದ್ದೀನಿ. I hope ನಿಮಗೆ ವ್ಲಾಗ್ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ RCB ಗೆದ್ದಿರೋದು ಕಪ್ನ ಹೆಂಗಿದೆ ಅಂತ ನಿಮ್ಮ ಫೀಲಿಂಗ್ಸ್ ಏನಾಗ್ತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇವಾಗ 11:30 ಆಗಿದೆ ಗೈಸ್. ಪಟಾಕಿ ಎಲ್ಲ ಹೊಡಿತಿದ್ದಾರೆ, ಅಲ್ಲಿ ಹೋಗ್ಬೇಕು, ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. So let's go.